ಹಾಯ್ ಗುರು, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಮಂಜು ಟ್ರಾವೆಲ್ ಮಾತಾಡ್ತಿರೋದು. ತುಂಬ ದಿನಗಳಾದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ, ವಿಡಿಯೋ ಚೆನ್ನಾಗಿದೆ. ವಿನೀತ ಬಸ್ಸು ಎಂಗೇಜ್ಮೆಂಟು ಮತ್ತು ಮದುವೆಗೆ ಸಹ ಅವೈಲೇಬಲ್ ಇರುತ್ತೆ ಮತ್ತು ಸರ್ವೀಸು ಕೂಡ ಚೆನ್ನಾಗಿ ಮಾಡ್ತಾರೆ. ಆನ್ ಟೈಮ್ ನಮ್ಗೆ ಫೋನ್ ಮಾಡಿದ್ರೆ ಸಾಕು, ಎಲ್ಲಿ ಸ್ಪಾಟಲ್ಲೇ ಬರ್ತಾರೆ. ಒಳ್ಳೆ ಸರ್ವಿಸ್ ಇದೆ. ಇಂಟೀರಿಯರ್ ಮತ್ತು ಔಟೀರಿಯರ್ ತುಂಬ ಚೆನ್ನಾಗಿದೆ. ಈ ಮಿನಿ ಬಸ್ ಇದು ಮದುವೆ ಸಮಾರಂಭಗಳಿಗೆ ಆರಾಮಾಗಿ ಸಿಗುತ್ತೆ ನೋಡಿ. ಅಲ್ಲಿ ವಿನೂತ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಹಿಂದ್ಗಡೆ ನಂಬರ್ ಹಾಕಿದ್ದಾರೆ. ಸ್ವಲ್ಪ ಬ್ಲರ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಆಮೇಲೆ ಕ್ಲಿಯರಿಟಿ ಬರುತ್ತೆ. ಮತ್ತು ಇಂಟೀರಿಯರ್ ನೋಡ್ಬೋದು, ಅಲ್ಲಿ ಔಟೀರಿಯರ್ ನೋಡ್ಬೋದು ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿದೆ ಆಲ್ಮೋಸ್ಟು. ಈಗ ಬನ್ನಿ, ಈಗ ಇವಾಗ ಒಳಗಡೆ ಔಟೀರಿಯರ್ ನೋಡೋಣ, ಸಾರಿ ಇಂಟೀರಿಯರ್ ನೋಡೋಣ. ಮುಂದ್ಗಡೆ ಗಣಪತಿ ದೇವಸ್ಥಾನಕ್ಕೆ ಪೂಜೆ ಮಾಡಿ ಹೂ ಮುಡಿಸಿ ಇದು ಮಾಡ್ತೀವಿ. ನಮ್ಮ ಕಡೆ ಎಲ್ಲ ಮದುವೆ ಅಥವಾ ಸಮಾರಂಭಗಳಿಗೆ ಹೋಗಬೇಕಾದ್ರೆ ಪೂಜೆ ಮಾಡಿಯೇ ಗಾಡಿನೇ ಮುಂದಕ್ಕೆ ನಮ್ಮ ಹೋಗೋದು ನಾವು. ನೋಡ್ಬೋದು ಮುಂದ್ಗಡೆ ಡ್ರೈವರ್ ಸೀಟ್ ಯಾವ ಥರ ಇದೆ ಅಂತ, ಸ್ಟೇರಿಂಗು ಮತ್ತು ಗೇರು. ಮಿನಿ ಒಳಗಡೆ ನೋಡ್ಬೋದು ಯಾವ ಥರ ಇದೆ ಅಂತ. 2+2 ಸೀಟು. ಹಿಂದ್ಗಡೆ ಮಾತ್ರ 5 ಸೀಟ್ ಇದೆ. ಇಲ್ಲಿ ನಂಬರ್ ಇದೆ ನೋಡಿ, ನಿಮ್ಗೇನಾದ್ರು ಕಾಂಟ್ಯಾಕ್ಟ್ ಬೇಕು ಅಂತಂದರೆ ಬಸ್ಸು ವಿನೂತ ಹಾಲಿಡೇಸ್ ಅಂದ್ಬಿಟ್ಟು ನೋಡಿ, ಇಲ್ಲಿ 8884 ಆ ಕಡೆ ನಂಬರ್ ಇದೆ. ಆರಾಮಾಗಿ ವಿಡಿಯೋನ ನಿಧಾನಕ್ಕೆ ನೋಡಿ, ನಂಬರ್ ಸಿಗುತ್ತೆ. ಮತ್ತು ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮಾತಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇರ್ಬೋದು, ನೆಕ್ಸ್ಟ್ ಟೈಮು ಚೆನ್ನಾಗಿ ಬರುತ್ತೆ ವಿಡಿಯೋ. ಆದಷ್ಟು ಇನ್ಫಾರ್ಮೇಷನ್ ತಿಳ್ಕೊಂಡು ಯಾವ್ಯಾವ ರೂಟಲ್ಲಿ ಸರ್ವಿಸ್ ಸಿಗುತ್ತೆ ಅಂತ ಫುಲ್ ಡೀಟೇಲಾಗಿ ಇನ್ನೊಂದು ವಿಡಿಯೋದ ಮುಖಾಂತರ ಬರ್ತೀನಿ. ಇನ್ನು ಡೈಲಿ ಬರುತ್ತೆ ವಿಡಿಯೋ, ಯಾರೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಶಾರ್ಟು ಬರುತ್ತೆ, ಶಾರ್ಟ್ ವೀಡಿಯೋನೂ ಬರುತ್ತೆ, ಎಲ್ಲ ಹೋಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ ಈ ಒಂದು ವಿಡಿಯೋ ಮುಖಾಂತರ. ನೋಡ್ಬೋದು ನೀವು, ಮೇಲ್ಗಡೆ ಲೈಟ್ ಇದೆ, ಆ ಕಡೆ ಈ ಕಡೆ ಲಗೇಜ್ಗಳು ಮಡಗೋಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ. ಅಲ್ಲೊಂದು LED TV ಇದೆ ನೋಡ್ಬೋದು. ಒಂದು 30 ಜನಕ್ಕೆ ಅಲ್ಲ, ಒಂದು 25 ಜನಕ್ಕೆ 30 ಜನಕ್ಕೆ ಸಾಕಿದೊಂದು ಬಸ್ಸು. 50 ಜನಕ್ಕೆ ಮಾತ್ರ ಆಗಲ್ಲ ಗುರು ಈ ಬಸ್ಸು. ಮುಂದ್ಗಡೆ ನೋಡಿ, ಮೇಲ್ಗಡೆ ಟಾಪ್ ನೋಡ್ತಾ ಇರ್ಬೋದು. ಇಷ್ಟೇ ಚಿಕ್ಕದೆ, ಅಷ್ಟೊಂದೇನು ದೊಡ್ಡದಿಲ್ಲ. ಇದು ಭ್ರಮರಾಂಬ ವೀರಭದ್ರ ಬಸ್ಸು ಅಂತ. ಮದುವೆ ಸಮಾರಂಭಗಳಿಗೆ ಸದ್ಯಕ್ಕೆ ಪ್ರೆಸೆಂಟ್ ಓಡ್ತಾ ಇರೋದು ಇದೇನೆ. ಫುಲ್ ಸರ್ವಿಸ್ ಕೊಡ್ತಾ ಇದ್ದಾರೆ ಇವ್ರು ಮಾತ್ರ. ಬಸ್ ನೋಡ್ಬೋದು, ಔಟೀರಿಯರ್ ಯಾವ ಥರ ಇದೆ ಅಂತ. ಕೊಳ್ಳೇಗಾಲದಲ್ಲಿ ಇವೆಲ್ಲ ಆಲ್ಮೋಸ್ಟ್ ಇರೋದು ಅಂತಂದರೆ ಕೊಳ್ಳೇಗಾಲ ಪೆಟ್ರೋಲ್ ಬಂಕಲ್ಲೇ ನಿಂತಿರ್ತವೆ ಇವು. ಬರೀ ಟೂರಿಸ್ಟು ಮತ್ತು ಈ ಮದುವೆ ಸಮಾರಂಭಗಳಿಗೆ ಮಾತ್ರ ಅವೈಲಬಲು. ರೂಟಿಗೆ ಬಿಡಲ್ಲ ಈ ಗಾಡಿಗಳನ್ನ. ಇವಾಗ ಕೊರೋನಾ ಟೈಮಲ್ಲಿ ಯಾರಿಗಾರು ಬಿಡ್ತಾರೆ ಅಂತಾರೆ, ರೂಟ್ ಮಾತ್ರ ಬಿಡ್ತಾ ಇಲ್ವಂತೆ ಇವರು. ಬರೀ ಟೂರಿಸ್ಟು ಪ್ಯಾಕೇಜ್ ಮಾಡವ್ರೆ, ಅದಕ್ಕೆ ಮಾತ್ರ ಬಿಡ್ತಾಯಿದ್ದಾರೆ. ಹಾಗೆ ವಿಡಿಯೋನ ಫುಲ್ ನೋಡಿ, ಯಾರೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಚೆನ್ನಾಗಿರೋ ಒಂದು ವಿಡಿಯೋ ತಗೊಬರ್ತೀನಿ. ಎಲ್ರಿಗೂ ಬಾಯ್ ಬಾಯ್.